ಅಶ್ವಿನಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಲಯನ್ಸ್ ಕ್ಲಬ್ ವತಿಯಿಂದ ಉಚಿತ ಆರೋಗ್ಯ ಶಿಬಿರ. ನಗರದ ಅಶ್ವಿನಿ ಆಸ್ಪತ್ರೆ ಹಾಗೂ ಲಯನ್ಸ್ ಕ್ಲಬ್ ಮಾನ್ವಿ ವತಿಯಿಂದ ಜುಲೈ 26ರಂದು ಶನಿವಾರ ಬೆಳಿಗ್ಗೆ 10ರಿಂದ ಸಂಜೆ 6 ಗಂಟೆಯವರೆಗೆ ಆಸ್ಪತ್ರೆಯಲ್ಲಿ ಉಚಿತ ಶ್ರವಣ ಹಾಗೂ ಕಿವಿ ಮತ್ತು ಮೂಗು ಗಂಟಲು ಪರೀಕ್ಷಾ ಶಿಬಿರವನ್ನು ಹಮ್ಮಿಕೊಂಡಿದ್ದರು. ಅಶ್ವಿನಿಕಾಂತ್ ದಂಪತಿಗಳ ಆಸ್ಪತ್ರೆಯು ಎಲ್ಲ ಸೌಲಭ್ಯಗಳೊಂದಿಗೆ ಬಡವರು, ಮಧ್ಯಮ ವರ್ಗದವರಿಗೆ ಉಪಯೋಗವಾಗುವ ತಾಲೂಕಿನ ಮೊದಲ ಆಸ್ಪತ್ರೆ ಎಂದು ಡಾಕ್ಟರ್ ರೋಹಿಣಿ ಮಾನ್ವಿಕರ್ ಬಣ್ಣಿಸಿದರು. ಲಯನ್ಸ್ ಕ್ಲಬ್ ಮಾನ್ವಿ ಮತ್ತು ಡಾಕ್ಟರ್ ಅಶ್ವಿನಿಕಾಂತ್ ಹಾಗೂ ಡಾಕ್ಟರ್ ವೀರವಲ್ಲಿ ದಂಪತಿಗಳ ಆಸ್ಪತ್ರೆ ಅಶ್ವಿನಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಉಚಿತ ಶ್ರವಣ ದೋಷ ಹಾಗೂ ಮೂಗು ಮತ್ತು ಗಂಟಲು ಪರೀಕ್ಷಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಎಲ್ಲ ತಾಂತ್ರಿಕ ಸೌಲಭ್ಯ ಮತ್ತು ಉತ್ತಮ ಪರಿಣಿತ ವೈದ್ಯರೊಂದಿಗೆ ಸಾರ್ವಜನಿಕರಿಗೆ ಆರೋಗ್ಯ ಸೇವೆಯನ್ನು ನೀಡುತ್ತಿದೆ. ಮಾನ್ವಿ ಜನತೆಯು ವೈದ್ಯರ ಮೇಲೆ ವಿಶ್ವಾಸವಿಟ್ಟು ಸಹಕರಿಸಿದಾಗ ಮಾತ್ರ ಉತ್ತಮ ಆರೋಗ್ಯ ಸಿಗಲು ಸಾಧ್ಯ. ರಾಯಚೂರು, ಸಿಂಧನೂರು ನಗರ ಪ್ರದೇಶಗಳಿಗೆ ಹೋಗಿ ಚಿಕಿತ್ಸೆ ಕೊಡಿಸುವ ಬದಲು ಅದೇ ಸೌಲಭ್ಯದೊಂದಿಗೆ ಉತ್ತಮ ಚಿಕಿತ್ಸೆ ನೀಡಲು ಇಂತಹ ಆಸ್ಪತ್ರೆಗಳು ಮಾನ್ವಿ ನಗರದಲ್ಲಿ ತೆರೆದಿವೆ. ಮಾನ್ವಿ ನಗರವು ದಿನೇ ದಿನೇ ವೇಗವಾಗಿ ಬೆಳೆಯುತ್ತಿದೆ. ಮಾನ್ವಿ ಜನತೆಯ ಸಹಕಾರ ಮನೋಭಾವದಿಂದ ಇಂತಹ ಆಸ್ಪತ್ರೆಗಳು ನಡೆಯಲು ಸಾಧ್ಯವೆಂದು ಡಾಕ್ಟರ್ ರೋಹಿಣಿ ಮಾನ್ವಿಕರ್ ಹೇಳಿದರು.
ಮೇಡಮ್ ಮತ್ತೆ ಅಶ್ವಿನಿಕಾಂತ್ ಅವರಿಗೆ ಬಹಳ ಪ್ರೇಸ್ ಮಾಡಬೇಕಾಗ್ತದೆ. ಮಾನ್ವಿಯಲ್ಲಿ ಫಸ್ಟ್ ಟೈಮ್ ಅವರು ಆರ್ಥೋಪೆಡಿಕ್ಸ್ ಮತ್ತು ಎಮರ್ಜೆನ್ಸಿ ಮೆಡಿಸಿನ್ ಸ್ಟಾರ್ಟ್ ಮಾಡಿದ್ರು ಅಂತ ಹೆಗ್ಗಳಿಕೆ ಅವರಿಗೆ ಪಾತ್ರರಾಗ್ತಾರೆ. ಅವರು ಇರಲಿಲ್ಲ, ಅವ್ರು ಬಂದು ಅದನ್ನು ಸ್ಟಾರ್ಟ್ ಮಾಡಿದರು. ಮೊದಲು ಯಾವಾಗಲೂ ಆರಂಭದಲ್ಲಿ ಸ್ಟಾರ್ಟಿಂಗ್ ಟ್ರಬಲ್ ಇರ್ತದೆ, ಅದನ್ನೆಲ್ಲ ಅದನ್ನ ಫೇಸ್ ಮಾಡಿ ಅವರಿಗೆ ಸಕ್ಸಸ್ಫುಲಿ ಎಲ್ಲ ಒಂದು ಫೀಲ್ಡಲ್ಲಿ ಆರ್ಥೋಪೆಡಿಕ್ಸಲ್ಲಿ ಮಾಡ್ತಾ ಇದ್ದಾರೆ, ನೀ ರಿಪ್ಲೇಸ್ಮೆಂಟ್ಸ್ ಅದೆಲ್ಲ ಮಾಡ್ತಾ ಇದ್ದಾರೆ. ನಮ್ಮ ವೀರವಲ್ಲಿ ಅಂತೂ ಯಾವಾಗಲೂ ಎನಿ ಎಮರ್ಜೆನ್ಸಿ ಇನ್ the night ಅಂದರೆ ವೀರವಲ್ಲಿ ಅಷ್ಟೇ ಹಾಸ್ಪಿಟಲ್ ಅಷ್ಟೇ ವರ್ಕ್ ಮಾಡ್ತದೆ. ಅಲ್ಲಿ she is famous, she is pocket friendly. ಮತ್ತು ಯಾರಿಗೆ ಅನ್ನೆಸರಿನೂ ಹರಾಸ್ಮೆಂಟ್ ಮಾಡಲಾರ್ದೆ, ಸುಮ್ಮನೆ ಅಲ್ಲಿ ರೆಫರ್ ಮಾಡಲಾರ್ದೆ she gives her best treatment ಅಂತ ಎಲ್ಲರೂ ಮಾತಾಡ್ತಾರೆ. ಮಾನ್ಯವರು ಅದು ಜನರ ಭಾವನೆ, ನನ್ನ ಒಬ್ಬಾಕಿದೆ ಅಲ್ಲ ಅದು. ಅವರು ಇಬ್ಬರು ಬ್ರಾಂಚ್ ಜೊತೆಗೆ ಈಗ ENT ಕೂಡ ಸೇರಿಸ್ಕೊಂಡಿದ್ದಾರೆ. ಈ ಬ್ರಾಂಚಸ್ ಮಾನ್ವಿಲಿ ಇರಲಿಲ್ಲ. ಮಾನ್ವಿ ಜನ ಎಲ್ಲ ಸಿಂಧೂರು, ರಾಯಚೂರಿಗೆ ಹೋಗ್ಬೇಕಾಗ್ತಿತ್ತು. ನಮ್ಮಲ್ಲಿ ಅವಕಾಶ ಇದ್ದರೂ ಯಾರೂ ಅದನ್ನು ಎಕ್ಸ್ಪ್ಲೋರ್ ಮಾಡಿರಲಿಲ್ಲ. So these people are done it and really thankful to them on behalf of public of Manvi. Gupta sir ಬಂದಾಗಿಂದ ನಮ್ಮಲ್ಲಿ ಕ್ವಾಕರಿ ಬಂದ್ ಆಗ್ತಾ ಇದೆ. ಯಾರೋ ENT ಅಂತ ಹೇಳಿಬಿಟ್ಟು ಏನೇನೋ ಮಾಡ್ತಾ ಇರೋದಕ್ಕೆ ಒಂದು ಕಡಿವಾಣ ಬರ್ತಾ ಇದೆ. ಪಂಚೇಂದ್ರಿಯಗಳಲ್ಲಿ ನಾಲ್ಕು ಎಲ್ಲ ಮುಖದಲ್ಲೇ ಇರ್ತದೆ: ಕಣ್ಣು, ಕಿವಿ, ಮೂಗು, ನಾಲಿಗೆ. ಅವನ್ನೆಲ್ಲ ನಾವು ಮರ್ತ್ಬಿಟ್ಟು ಯಾರೋ ಕ್ವಾಕ್ ಅಂತ ತೋರಿಸ್ಕೊಂತೀವಿ. ಬೇರೆ ಬೇರೆ ಡಿಸೀಸ್ಗೆಲ್ಲ ನಾವು ಒಳ್ಳೆ ಹಾಸ್ಪಿಟ್ಲಿಗೆ ಹೋಗ್ತೀವಿ. ನಮಗೆ ಕಿವಿ ಕೇಳಲಿಲ್ಲ ಅಂದರೆ ಮಾತು, ಎಷ್ಟೋ ಮಕ್ಕಳನ್ನ ನೋಡ್ತೀವಿ, ಡೆಲಿವರಿ ಆದ್ಮೇಲೆ ಮಗು ಕಿವಿ ಕೇಳಲ್ಲ, ಅವಾಗ ಮಾತು ಬರಲ್ಲ. ಅವಾಗ ಎಷ್ಟೋ ಅವ್ರು ಏನು ಮಾಡ್ತಾರೆ, ಮಗುನ ಕರ್ಕೊಂಡು ಮೈಸೂರಲ್ಲಿ ಹೋಗಿ 2-3 ವರ್ಷ ಇರ್ತಾರೆ.
This has many of the patients, they are suffering. ಆಗ ಮುಂಚೆನೇ ಒಳ್ಳೆ ಹಾಸ್ಪಿಟ್ಲಿಗೆ ಡೆಲಿವರಿಗೆ ಹೋಗಿ ಒಳ್ಳೆ ಡೆಲಿವರಿ ಮಾಡಿಕೊಂಡು ಒಂದೆರಡು ಪೇಷಂಟ್ ಫೋರ್ಸ್ ಡೆಲಿವರಿ ಮಾಡಿ, they had compression fracture ಆಗಿ the baby could not hear, so baby could not speak. ಇಂಥವೆಲ್ಲ ಅವಾಯ್ಡ್ ಮಾಡ್ಬೋದು. ಪಬ್ಲಿಕ್ ಅವೇರ್ನೆಸ್ ಬರಬೇಕು. ಇಷ್ಟು ವರ್ಷ ಓದ್ಕೊಂಡು ಅದೇ ಡಿಪಾರ್ಟ್ಮೆಂಟಲ್ಲಿ ಯಾವುದೋ ಒಂದು ಫೀಲ್ಡಲ್ಲಿ ಅವರು ಮಾಸ್ಟರ್ ಡಿಗ್ರಿ ಮಾಡಿರ್ತಾರೆ. ಅದನ್ನ ಬಿಟ್ಟು ಯಾರೋ ಒಂದು ಶಾರ್ಟ್ ಕಟ್ ಅಂತ ಹೋಗಿ ನಿಮ್ಮ ನಿಮ್ಮ ಆರೋಗ್ಯನ, ನಿಮ್ಮ ಫ್ಯಾಮಿಲಿ ಆರೋಗ್ಯನ ಕೆಡಿಸ್ಕೋಬಾರ್ದು. ಓದ್ಕೊಂಡವ್ರ ಹತ್ರ ಹೋಗೋದು ಒಂದು ಒಳ್ಳೆಯದು. ಅದರಿಂದ ನಿಮಗೆ ಒಳ್ಳೇದಾಗ್ತದೆ. ನಿಮ್ಮ ಆರೋಗ್ಯದ ಬಗ್ಗೆ ನಿಮ್ಗೆ ಕಾಳಜಿ ಇರ್ಬೇಕು. ಯಾರ ಹೇಳಿಕೆ ಮಾತಿಗೆ ಹೋಗ್ಬಾರ್ದು. ಇದು ಏನೋ ಒಂದು ಅವ್ರು ಹೇಳ್ತಾರೆ, ಇಲ್ಲ ಅವರಲ್ಲಿ ಕೊಡೋ ಮತ್ತೆ ಅವ್ರು ಕಡಿಮೆ ತಗೋತಾರೆ ಅಂತ ಏನೋ ಹೇಳಿ ಹೋಗ್ರಿ. ಎಲ್ಲರಿಗಿಂತ ಕಡಿಮೆ ಡಾಕ್ಟರ್ಸ್ ತಗೋತಿರ್ತೀವಿ ನಾವು. ಒಂದ್ಸಲ ಬಂದು ನೆಕ್ಸ್ಟ್ ಬಸ್ಸಿಗೆ ಹೋಗಿ ಮತ್ತೆ ನೀವು ಬಸ್ ಚಾರ್ಜ್ ಕೊಡ್ಬೇಕಾಗ್ತದೆ. ನಾವು ಡಾಕ್ಟರ್ಸ್ ಒಂದ್ಸಲ ಫೀಸ್ ತಗೊಂಡ್ರೆ ಮೂರ್ನಾಲ್ಕು ದಿನ ಆದ್ರೂ ಹಂಗೆ ನೋಡ್ತೀವಿ. ಅದನ್ನ ನೀವು ತಿಳ್ಕೊಬೇಕು. ದುಡ್ಡಿಗೋಸ್ಕರ ಚೀಪ್ ಅಂತೆಲ್ಲ ಹೋಗ್ಬಾರ್ದು ನೀವು. ಡಾಕ್ಟರ್ಸ್ ನಾವು ಮನುಷ್ಯತ್ವ ಇಟ್ಕೊಂಡಿರ್ತೀವಿ. ರಾಯಚೂರು ಸಿಂಧನೂರ್ಕಿಂತ ನಮ್ಮಲ್ಲಿ ರೇಟ್ಸ್ ಭಾಳ ಕಡಿಮೆ ಅವ. ಮತ್ತು ಯಾರು not approachable ಇಲ್ಲ. ಯಾರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿದ್ರೆ ಆ ಪರ್ಟಿಕ್ಯುಲರ್ ಡಾಕ್ಟರು ತಮಗೆ ಹೆಲ್ಪ್ ಮಾಡ್ತಾರೆ, ದುಡ್ಡು ಕಡಿಮೆ ತಗೋತಾರೆ. ನಾವು ನಮ್ದು ಪ್ರಾಫಿಟ್ ಬದಿಗಿಟ್ಟು ಕೂಡ ಭಾಳ ರೆಡಿ ಇರ್ತೀವಿ. ಎಕ್ಸೆಪ್ಟ್ ನಮ್ಮ ಎಕ್ಸ್ಪೆನ್ಸಸ್ ಕೊಟ್ಟರೆ ಸಾಕಂತೀವಿ ನಾವು. ಅಂಥ ಪೇಷಂಟ್ ಕೂಡ ಎಲ್ಲ ಡಾಕ್ಟರ್ಸ್ ಪರವಾಗಿ ನಾನು IMA ಕಡೆಯಿಂದ, ಲಯನ್ಸ್ ಕಡೆಯಿಂದ ಹೇಳ್ಬೇಕಂದ್ರೆ, ಅಂಥ ಪೇಷಂಟ್ ಇದ್ರು ಕೂಡ ಕರ್ಕೊಂಬಂದು ಅವರಿಗೆ ಒಂದು ಸರ್ವಿಸ್ ಕೊಡುವಂಥ ಒಂದು ಮೋಟಿವೇಶನ್ ಎಲ್ಲ ಪಬ್ಲಿಕ್ ಬೆಳೆಸ್ಕೊಳ್ಬೇಕು. ಇದರಿಂದ ಮಾನ್ವಿ ಜನರಿಗೆ ಮಾನ್ವಿ ಬಗ್ಗೆ ಒಂದು ಕಾನ್ಫಿಡೆನ್ಸ್ ಬೆಳೀತದೆ. ಅಶ್ವಿನಿ ಕಾಂತ್ ಅವ್ರು ಹೇಳ್ತಾ ಇದ್ರೆ, ನಮ್ಮ ನಮ್ಮ ಜನರಲ್ಲೇ ಇಲ್ಲೇ ಆಗುವ ಟ್ರೀಟ್ಮೆಂಟ್ಗೆ ದೂರ ಊರಿಗೆ ಯಾಕೆ ಹೋಗಬೇಕು? ನಾವೆಷ್ಟು ನಮ್ಮವ್ರನ್ನ ನೋಡ್ತೀವಿ. ಈಗ ಒಂದು ಪೇಷಂಟ್ ನಾಗರಾಜ್ ರೆಫರ್ ಮಾಡಿದ್ರೆ ನಂಗೆ I will abide by affection. ನಾನು ಸರಿಯಾಗಿ ನೋಡ್ಬೇಕಂತದ್ದು. ಇಲ್ಲಪ್ಪ, ನಾಗರಾಜ್ ಕಳ್ಸ್ಯಾರ, ನಾನು ಚೆನ್ನಾಗಿ ನೋಡಿಲ್ಲ ಅಂದ್ರೆ ನಾಳೆ ಅವ್ರ ಮುಖ ಹೆಂಗೆ ತೋರಿಸ್ಬೇಕು ನಾನು ಅನ್ಸುತ್ತೆ. ಅಲ್ಲೇ ನೋಡಿ, ಇವಾಗ ಟಾಮ್ ಡಿಕ್ ಅಂಡ್ ಹ್ಯಾರಿ. ಅಲ್ಲೇ ನೀವು ಚೆನ್ನಾಗಾದ್ರ ಅಂದ್ರೆ ಇಲ್ರಿ, ಇಲ್ಲ ಅವ್ರಿಗೇನು ಫರ್ಕ್ ಬೀಳಂಗಿಲ್ಲ, ರಿಮ್ಸ್ನಾಗ ಫರ್ಕ್ ಬೀಳಂಗಿಲ್ಲ. ಬಟ್ ನಮ್ಗಿಲ್ಲ ಫರ್ಕ್ ಬೀಳ್ತದ. ನಾವು ನೆಕ್ಸ್ಟ್ ಡೇ ಇಲ್ಲೇ ಜೀವನ ಮಾಡ್ಬೇಕಲ್ಲ ನಾವು. ನಾವೆಲ್ಲಿ ಓಡೋಗಂಗಿಲ್ಲಲ್ಲ. RMP ಓಡೋದಾಗ ನಾವು ನೆಕ್ಸ್ಟ್ ಡೇ ಬಾಗಲಾಕಿ ಓಡೋಗ್ಲಿಕ್ಕೆ ಬರಂಗಿಲ್ಲ ನಾವು. ಹಿಂಗಾಗಿ ನಾವು ಎಲ್ಲರಿಗೂ ಕಮಿಟ್ಮೆಂಟ್ ಇರ್ತದೆ ನಮ್ಮದು. ಡೆಫಿನೆಟ್ಲಿ ನಾವು ಎಲ್ಲರಿಗೂ ತಿಳ್ಕೊಂಡು ಎಲ್ಲ ರೆಸ್ಪೆಕ್ಟ್ ಕೊಟ್ಟು ನೋಡ್ತಾ ಇರ್ತೀವಿ. ಅದೊಂದು ಮನಸ್ಸಲ್ಲಿ ಇಟ್ಕೊಂಡು ಆದಷ್ಟು ಮಾನ್ವಿಯಲ್ಲೇ ಟ್ರೀಟ್ಮೆಂಟ್ ತಗೊಳ್ಳೋಂಥದ್ದು ಪ್ರಯತ್ನ ಮಾಡಿದ್ರೆ ನಿಮಗೂ ಒಳ್ಳೇದಾಗ್ತದೆ, ನಿಮಗೂ ಪಾಕೆಟ್ ಫ್ರೆಂಡ್ಲಿ ಇರ್ತದೆ, ಮಾನ್ವಿ ಕೂಡ ಡೆವಲಪ್ ಆಗ್ತದೆ. ಈಗ ನೋಡ್ರಿ, ಮೊದಲೆಲ್ಲ ಮಾನ್ವಿಕ್ಕಿಂತ ಈಗ ಎಷ್ಟು ಮಾನ್ವಿಲೆಲ್ಲ ಫೋರ್ ಲೈನು ಆಗ್ತಾ ಇದೆ, ಹೊಸ ಹೊಸ ಆವಿಷ್ಕಾರಗಳು ಬರ್ತಾ ಇದೆ, ಡಾಕ್ಟರ್ಸ್ ಬರ್ತಾ ಇದ್ದಾರೆ, ಬಿಸ್ನೆಸ್ ಬರ್ತಾ ಇದೆ. ಸೊ ಓವರ್ ಆಲ್ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಎಲ್ಲರೂ ಕೈ ಜೋಡಿಸ್ಬೇಕು.
ನಂತರ ಡಾಕ್ಟರ್ ಅಶ್ವಿನಿಕಾಂತ್ ಅವರು ಮಾತನಾಡಿ, ನಮ್ಮ ಆಸ್ಪತ್ರೆಯು ವೈದ್ಯಕೀಯ ಸಂಸ್ಥೆಗಳಿಂದ ಮಾನ್ಯತೆಯನ್ನು ಪಡೆದಿದೆ. ಸರ್ಕಾರದ ಯೋಜನೆಗಳಾದ ಆಯುಷ್ಮಾನ್ ಭಾರತ್, ಯಶಸ್ವಿನಿ ಆರೋಗ್ಯ ಕಾರ್ಡುಳ್ಳ ರೋಗಿಗಳಿಗೆ ಉಚಿತ ಸೇವೆಗಳನ್ನು ನೀಡುತ್ತಿದೆ. ಮಾನ್ವಿ ನಗರದ ಜನತೆಯ ಬೇಡಿಕೆ ಮೇರೆಗೆ ಇಲ್ಲಿನ ರೋಗಿಗಳು ದೂರದ ಪ್ರದೇಶಗಳಿಗೆ ಹೋಗಬಾರದು ಎಂಬ ಉದ್ದೇಶವಿಟ್ಟುಕೊಂಡು ಉತ್ತಮ ವೈದ್ಯಕೀಯ ತಂತ್ರಾಂಶಗಳುಳ್ಳ ಸೌಲಭ್ಯ ಮತ್ತು ಅನುಭವಿ ಪರಿಣಿತರು ವೈದ್ಯರು ಮತ್ತು ಸಿಬ್ಬಂದಿಗಳುಳ್ಳ ಆಸ್ಪತ್ರೆಯನ್ನು ಪ್ರಾರಂಭಿಸಿದ್ದೇವೆ ಎಂದರು.
50 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ನಲ್ಲಿದೆ. ಎ ಟೌನ್ ಆದ್ರೂ ಒಂದು 50 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ನಲ್ಲಿ ಇದೆ ಅಂದ್ರೆ ಅದು ಕಂಪಲ್ಸರಿ ಮೆಡಿಕಲ್ ಆಗಿ ಡೆವಲಪ್ ಆಗ್ಲೇಬೇಕು. ಅದು ಮೇ ಬಿ ಒಂದು 5 ಇಯರ್ಸ್ ಲೇಟ್ ಆಗ್ಬೋದು, 10 ಇಯರ್ಸ್ ಲೇಟ್ ಆಗ್ಬೋದು. It is essential, it medically it should be develop. ಎದಕ್ಕೋಸ್ಕರ ಅಂದ್ರೆ ಎ ಎಮರ್ಜೆನ್ಸಿ ಅಂದ್ರೂ 50 kilometers not a small distance, okay? So anything happen, ಯಾವ ಕಿಲೋಮೀಟರ್ ಹೋಗ್ಬೇಕಂದ್ರೆ ಏನಾದ್ರೂ ಆಗ್ಬೋದು. ಸೊ ಇವಾಗ ಮಾನ್ವಿನಲ್ಲಿ ನಮ್ಗೂ ಮೇನ್ ಅಡ್ವಾಂಟೇಜ್ ಅದೇ ಆಗಿದೆ. ಸೊ ಮೇಡಮ್ಗೂ ಬಂದಿದ್ದ ಪಾಯ್ಸನಿಂಗ್ ಕೇಸಸ್ ಇಲ್ಲ ನಮ್ ಬಂದಿದ್ದ ಡಿಸ್ಲೊಕೇಶನ್ಸ್, ರಿಡಕ್ಷನ್ಸ್, ಫ್ರಾಕ್ಚರ್ ಕೇಸಸ್ ಎಲ್ಲನೂ ಸೊ ಬಹಳ ಬೆಟರ್ ರಿಸಲ್ಟ್ಸ್ ಕೊಡಕ್ಕೂ ಕಾರಣ ಇದೆ. ಎದಕ್ಕೋಸ್ಕರ ಅಂದ್ರೆ ನಾನು ಬಹಳ ಹತ್ರನಲ್ಲಿದೆ. ಸೊ ಪೇಷಂಟ್ ನಮ್ಮ ಹತ್ರಕ್ಕೂ ಕರೆಕ್ಟ್ ಟೈಮ್ ನಲ್ಲಿ ಬರ್ತಾ ಇದೆ. ಸೊ ಅದು ಬಹಳ ಅಡ್ವಾಂಟೇಜ್ ಕೊಟ್ಟಿದೆ. ಅಂಡ್ ಸೊ ನೀವ್ ಅನ್ಕೊಂಡೆ ತರ ರಾಯಚೂರ್ನಲ್ಲಿ, ಸಿಂಧೂರ್ನಲ್ಲಿ better facilities, better machinery, better staff, better equipments ಇರ್ತಾರ ಅನ್ಕೊಂತಾರ, ಬಟ್ ಅದೆಲ್ಲ. ಸೊ ನಾನು ನಿಮ್ಗೆ ಪ್ರಾಮಿಸ್ ಮಾಡ್ತೀನಿ, ನಮ್ ಆರ್ಥೋಪೆಡಿಕ್ ಬ್ರಾಂಚ್ ನಲ್ಲಿ, ಎಮರ್ಜೆನ್ಸಿ ಕ್ರಿಟಿಕಲ್ ಕೇರ್ ಬ್ರಾಂಚ್ ನಲ್ಲಿ ಅಂಡ್ ಗುಪ್ತಾ ಸರ್ ಮಾಡೇ ENT branch ನಲ್ಲಿ, ಈ ಮೂರು ಬ್ರಾಂಚ್ ನಲ್ಲಿ the most advanced facilities ಏನೇನು ಇರ್ಬೇಕೋ ಎಲ್ಲ ಹಾಸ್ಪಿಟಲ್ ನಲ್ಲಿ ಅವೈಲಬಲ್ ಇದೆ. ಅದು ಒಂದೇ ಇಲ್ಲ, ಸೊ ಬಹಳ ಸ್ಪೆಷಲೈಸ್ಡ್ ಆಗಿ ಟೆಕ್ನಿಕಲ್ ಟೀಮ್ ಇದೆ. ಓಕೆ, ಸೊ ಡಾಕ್ಟರ್ ಒಂದೇ ಏನು ಮಾಡಕ್ ಆಗಲ್ಲ ನಮ್ ಬ್ರಾಂಚಸ್ ನಲ್ಲಿ. So mainly orthopedics, general medicine branches ನಲ್ಲಿ ಓನ್ಲಿ ಡಾಕ್ಟರ್ ಒಂದೇ ಏನು ಮಾಡಕ್ ಆಗಲ್ಲ. ಸೊ ನಮ್ಗೆ ಕಂಪಲ್ಸರಿ ಚೆನ್ನಾಗಿ ಮಾಡ್ಬೇಕಂದ್ರೆ ಚೆನ್ನಾಗಿ ಮಿಷನರಿ ಬೇಕು ಅಂಡ್ ಚೆನ್ನಾಗಿ ಅಸಿಸ್ಟೆಂಟ್ ಸ್ಟಾಫ್ನು ಬೇಕು. ಓಕೆ, ಸೊ ನಾನು ಬಹಳ ಸರ್ಚ್ ಮಾಡಿ ಸೊ ಟೆಕ್ನಿಕಲ್ ಸ್ಟಾಫ್ ನಿ ರಿಕ್ರೂಟ್ ಮಾಡಿದೆ. ಮೇಡಮ್ಗೂ ICU ನಲ್ಲಿ 100% 24/7 ವರ್ಕ್ ಮಾಡಿ ICU staff ಇದೆ. ಏ ಟೈಮ್ ನಲ್ಲಿ ಆದ್ರೂ ಅವೈಲಬಲ್ ಇರ್ತಾರ. ಸೊ ನಮ್ಗೂ ಏ ಟೈಮ್ ಆದ್ರೂ ಆಪರೇಷನ್ ಮಾಡಬೇಕು, ENT sir ಆದ್ರೂ ಏ ಟೈಮ್ ಆದ್ರೂ ಆಪರೇಷನ್ ಮಾಡ್ಬೇಕಾದ್ರೂ ಸ್ಟಾಫ್ ರೆಡಿ ಇರ್ತಾರ, ಎಕ್ವಿಪ್ಮೆಂಟ್ ರೆಡಿ ಇರ್ತಾರ. ಓಕೆ, ಸೊ ನಾನು ಏನ್ ಹೇಳ್ತೇನೆ ಅಂದ್ರೆ ಇನ್ನ ರಾಯಚೂರು ಸಿಂಧನೂರ್ಕಿಂತ 90% ಹಾಸ್ಪಿಟಲ್ ಅಲ್ಲಿ ಈ ಮಾತ್ರ ಫೆಸಿಲಿಟಿ ಅವೈಲಬಿಲಿಟಿನೇ ಇಲ್ಲ. ಸೊ ನಮ್ಗೆ ಗೊತ್ತು ಗುಪ್ತಾ ಸರ್ ಬಾಳ ಫಾರಿನ್ ಬಾಡಿ ಕೇಸಸ್ ಅಂತ. ENT ನಲ್ಲಿ ಮೈನ್ ಫಾರಿನ್ ಬಾಡಿ. ಸೊ ಏನೋ ಮುಳ್ಳು ಗುಚ್ಕೊಂತದ ಇಲ್ಲ ಫಾರಿನ್ ಬಾಡಿ ಇನ್ಸೆಕ್ಟ್ ಹೋಗುತ್ತಾ, ಅದೆಲ್ಲ ಬಹಳ ಡೇಂಜರಸ್ ಥಿಂಗ್. ಅದು ಟೈಮ್ನು ಕೊಡಲ್ಲ. ಸೊ ನೀವು ಇಮಿಡಿಯೇಟ್ ಆಗಿ ರಿಮೂವ್ ಮಾಡಿದ್ರೇನೆ ಅದಕ್ಕೆ ರಿಲೀಫ್ ಸಿಗುತ್ತಾ. ಸೊ ಆ ತರ ಬಹಳ ಕೇಸಸ್ ಸಾರ್ ಮಾಡಿದ್ರು, ಬಹಳ ಕೇಸಸ್ ಸಾರ್ ಅಪ್ಲೋಡ್ ಮಾಡ್ತಾನೆ ಇದೆ. ಸೊ ನಿಮ್ಗೂ ಏ ತರ ಫೆಸಿಲಿಟೀಸ್ ರಾಯಚೂರ್ನಲ್ಲಿ, ಸಿಂಧನೂರ್ನಲ್ಲಿ ಸಿಗುತ್ತಾ, ಅದಕ್ಕಿಂತ ಬೆಟರ್ ಫೆಸಿಲಿಟೀಸ್ ಸಿಗುತ್ತಾ. ಇನ್ನ ಹೇಳ್ಬೇಕಂದ್ರೆ ನಮ್ಮ ಹಾಸ್ಪಿಟಲ್ ನಲ್ಲಿ ಎಲ್ಲ ಸ್ಕೀಮ್ಸ್ನು ಇದೆ. ಸೊ ನಿಮ್ಗೆ ಗೊತ್ತು ಇದು ಆಯುಷ್ಮಾನ್ ಭಾರತ್ ಸ್ಕೀಮ್ ಆಗ್ಬೇಕು, SSD scheme ಆಗ್ಬೇಕು, ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್, RTC, ಇದೆಲ್ಲ ಸುಮ್ನೆ ಯಾವ ಹಾಸ್ಪಿಟಲ್ಗೂ ಪರ್ಮಿಷನ್ ಕೊಡಲ್ಲ. ಓಕೆ, ಸೊ ಏ ಹಾಸ್ಪಿಟಲ್ಗಾದ್ರೂ ಪರ್ಮಿಷನ್ ಕೊಡ್ಬೇಕಂದ್ರೆ ಕಂಪಲ್ಸರಿ ಆ ಹಾಸ್ಪಿಟಲ್ ನಲ್ಲಿ ವರ್ಕ್ ಮಾಡೋ ಡಾಕ್ಟರ್ಗೂ ಫುಲ್ ಪೊಟೆನ್ಶಿಯಲ್ ಆಗಿ ಡಿಗ್ರಿ ಇದೆನಾ ಇಲ್ಲನಾ, ಆ ಸ್ಕಿಲ್ ಇದೆನಾ ಇಲ್ಲನಾ ಅದು ಮೊದಲು ನೋಡ್ತಾರ. ಅಂಡ್ ಅದರಲ್ಲಿ ಇನ್ಸ್ಟ್ರುಮೆಂಟೇಶನ್ ಎಲ್ಲ ಇದೆನಾ ಇಲ್ಲ ಅದು ನೋಡ್ತಾರ. ಅಲ್ಲಿ ಸರ್ವಿಸ್ ಮಾಡೋ ಸ್ಟಾಫ್ ಎಲ್ಲಾನು ಚೆನ್ನಾಗಿದೆನಾ, ಆ ಸ್ಟಾಫ್ ಕ್ವಾಲಿಫಿಕೇಶನ್ ಎಲ್ಲ ಚೆನ್ನಾಗಿದೆನಾ, ಇದೆಲ್ಲ ನೋಡ್ತಾರ. ಇದೆಲ್ಲ ನೋಡಿದ್ರ ಮೇಲೆನೆ ಈ ತರ ಫೆಸಿಲಿಟೀಸ್ ಎಲ್ಲ ಬರುತ್ತ. ಅದು ಅರ್ಥ ಮಾಡ್ಕೊಳ್ಳಿ. ಗವರ್ಮೆಂಟ್ ಸುಮ್ನೆ ಎ ಹಾಸ್ಪಿಟಲ್ಗೂ ನೀವು ಆಯುಷ್ಮಾನ್ ಭಾರತ್ ಸ್ಕೀಮ್ ನಲ್ಲಿ ಟ್ರೀಟ್ಮೆಂಟ್ ಮಾಡ್ಕೊಂಡ್ರಿ, ಇಲ್ಲ SSD scheme ನಲ್ಲಿ ಟ್ರೀಟ್ಮೆಂಟ್ ಮಾಡ್ಕೊಂಡ್ರಿ, ಸ್ಟಾರ್ ಹೆಲ್ತ್ ಸ್ಕೀಮ್ ನಲ್ಲಿ ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ ಗೌರ್ಮೆಂಟ್ ಯಾರಿಗೂ ಪರ್ಮಿಷನ್ ಕೊಡಲ್ಲ. ಸೊ ಆಫ್ಟರ್ ಮೂರು ನಾಲ್ಕು ಇನ್ಸ್ಪೆಕ್ಷನ್ಸ್ ಆಗಿದ ಮೇಲೆ, ಮಲ್ಟಿಪಲ್ ಸ್ಕ್ರೂಟಿನೀಸ್ ಆಗಿದ ಮೇಲೆ, ಮಲ್ಟಿಪಲ್ಸ್ ಇಂಟರ್ವ್ಯೂಸ್ ಆಗಿದ ಮೇಲೆನೆ ಎಲ್ಲ ಪರ್ಮಿಷನ್ಸ್ ಕೊಡ್ತಾರ. ಸೊ ನೀವು ಅದ್ರ ಬಗ್ಗೆ ಅರ್ಥ ಮಾಡ್ಕೊಂಡ್ರಿ. ಈ ತರ ಫೆಸಿಲಿಟೀಸ್, ಈ ತರ ಪರ್ಮಿಷನ್ಸ್ ರಾಯಚೂರಿನಲ್ಲಿ, ಸಿಂಧನೂರಿನಲ್ಲಿ ಎಲ್ಲಿ ಹಾಸ್ಪಿಟಲ್ಸ್ ನಲ್ಲಿ ಇದೆ, ಎಷ್ಟು ಹಾಸ್ಪಿಟಲ್ಸ್ ನಲ್ಲಿ ಇದೆ? Less than 5 to 10% of hospitals have ಈ ತರ ಫೆಸಿಲಿಟೀಸ್ ಇದೆ. ಅದೆಲ್ಲ ಜಾಯಿಂಟ್ ರಿಪ್ಲೇಸ್ಮೆಂಟ್ಸ್ ನಮಗೂ ನನ್ನ ಆಕ್ಚುಲ್ ಆಗಿ ಮಾನ್ವಿ ಜನಗಳಿಗೂ ಬಹಳ ಧನ್ಯವಾದ ಹೇಳ್ಬೇಕು. ಎದಕ್ಕೋಸ್ಕರ ಅಂದ್ರೆ ನಾನು ಹಾಸ್ಪಿಟಲ್ ಇಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ ಫಸ್ಟ್ ದಿನದಿಂದ ಸೊ ಮೇಡಮ್ಗೂ ನಮ್ಗೂ ಬಹಳ ಎಂಕರೇಜ್ಮೆಂಟ್ ಆಗಿದೆ. ಸೊ ಬಹಳ ಮಂದಿ ಪೇಷಂಟ್ಸ್ ನಮ್ಗೆ ನಂಬಿ ಬಹಳ ಎಮರ್ಜೆನ್ಸೀಸ್ ಮೇಡಮ್ ನಮ್ಮ ಅಡ್ಮಿಟ್ ಆಗಿದೆ, ಕಂಪ್ಲೀಟ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿದೆ, ಬಹಳ ಸರ್ಜರೀಸ್ ನಮ್ಮ ಹತ್ರ ಮಾಡಿಸ್ಕೊಂಡಿದೆ, ಸಾರ್ ಹತ್ರನೂ ಬಹಳ ಸರ್ಜರೀಸ್ ಮಾಡಿಸ್ಕೊಂಡಿದೆ. ಇನ್ನ ನಿಮ್ಗೂ ಗುಪ್ತಾ ಸರ್ ಬಗ್ಗೆ, Gupta sir microscopic ENT surgery, microscopic operative microscope ಅಂತಾರ. ಸೊ ಆ ತರ ಆಪರೇಟಿವ್ ಮೈಕ್ರೋಸ್ಕೋಪಿಕ್ ಫೆಸಿಲಿಟಿನೂ ಬಾಲ ಹಾಸ್ಪಿಟಲ್ಸ್ ನಲ್ಲಿ ಇರಲ್ಲ. So sir microscopic ENT surgeries ಮಾಡ್ತಾರ, ಆ ತರ ಫೆಸಿಲಿಟಿನೂ ಇದೆ.
ನಂತರ ಮುಖ್ಯ ಅತಿಥಿಯಾಗಿ ಡಾಕ್ಟರ್ JK Gupta, ಕಿವಿ, ಮೂಗು, ಗಂಟಲು ಮತ್ತು ಕುತ್ತಿಗೆ ತಜ್ಞರು ಇವರು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ವಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಲಯನ್ಸ್ ಎಂ ನಾಗರಾಜ್ ವಹಿಸಿ ಮಾತನಾಡಿದ ಅವರು, ಆರೋಗ್ಯ ಮತ್ತು ಶಿಕ್ಷಣ ಜೊತೆಗೆ ಬಡವರ ಮತ್ತು ಮಧ್ಯಮ ವರ್ಗದವರಿಗೆ ನೆರವಿಗೆ ಬಂದು ಅವರ ಮುಖದಲ್ಲಿ ನಗು ತರುವುದೇ ನಮ್ಮ ಲಯನ್ಸ್ ಕ್ಲಬ್ನ ಪರಮ ಗುರಿ. ಕಿವಿ, ಮೂಗು ಮತ್ತು ಗಂಟಲು ಸಂಬಂಧಿತ ಚಿಕಿತ್ಸೆಯ ರೋಗಿಗಳ ತಪಾಸಣೆಯನ್ನು ನಡೆಸಲಾಗುತ್ತಿದೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಇನ್ನೂ ಹೆಚ್ಚಿನ ಸಹಾಯ ಸಹಕಾರಕ್ಕೆ ಲಯನ್ಸ್ ತಂಡ ಮುಂದಾಗುತ್ತದೆ ಎಂದು ಹೇಳಿದರು.
ಆಯೋಜಿಸಿರುವಂತದ್ದು ಫ್ರೀ ಕ್ಯಾಂಪ್ ಅಂತಂದು ಎಲ್ಲರಿಗೂ ನಿಮ್ಗೆ ಉಚಿತ ಚಿಕಿತ್ಸೆಯನ್ನ ಕೊಡಲಾಗುತ್ತೆ. ಉಚಿತವಾಗಿ ನಿಮ್ಮನ್ನ ಏನು ನೋಡ್ಲಿಕ್ಕಾಗುತ್ತೆ. ಸೊ ಆಗೇನಾದ್ರೂ ನಿಮ್ಗೆ ಪ್ರಾಬ್ಲಮ್ ಇತ್ತು ಅಥವಾ ಇನ್ನೇನೋ ತೊಂದರೆ ಇತ್ತು ಅಂತಂದ್ರೆ, ಸೊ ಅವರು ನಮ್ಗೆ ಹೇಳ್ತಾರೆ. ಲಯನ್ಸ್ ಕ್ಲಬ್ ವತಿಯಿಂದ ನಿಮ್ಗೆ ಎಷ್ಟು ಸಹಾಯ ಆಗುತ್ತೋ ಅಷ್ಟನ್ನು ನಾವು ಮಾಡ್ಲಿಕ್ಕೆ ಸಿದ್ಧ ಇದೀವಿ ಅಂತ ಈ ಮೂಲಕ ಹೇಳ್ತೇನೆ. ಸೊ ತಾವು ಇಲ್ಲಿ ಬಂದಿರುವಂತವ್ರು ನಮ್ಗೆ ಏನೇನು ನಿಮ್ಗೆ ತೊಂದರೆ ಇದೆಯಾ ಅದನ್ನ ಡಾಕ್ಟರ್ ಹತ್ರ ಮುಕ್ತವಾಗಿ ಹೇಳಿ. ಅವಾಗ ಅವರು ನೋಡ್ಲಿಕ್ಕೂ ಇದಿರುತ್ತೆ. ನಾವ್ ಅನ್ಕೊಳ್ತೀವಿ ಕೇವಲ ಹೃದಯ ಅಥವಾ ಬ್ರೈನ್ ಅಥವಾ ನಮ್ಮ ಕಿಡ್ನಿ ಸಮಸ್ಯೆ ಆದಾಗ ಅದನ್ನ ನಾವು ಎಮರ್ಜೆನ್ಸಿ ಅಂತ ಹೇಳ್ತೀವಿ. ಆದ್ರೆ ಕಿವಿ, ಮೂಗು, ಗಂಟಲಿಗೆ ಏನಾದ್ರೂ ಸಮಸ್ಯೆ ಆದಾಗ ನಾವು ಅದನ್ನ ಅಷ್ಟು ಪ್ರಾಮುಖ್ಯತೆ ಕೊಡೋದಿಲ್ಲ. ಸೊ ಅದು ಪ್ರಾಮುಖ್ಯತೆ ಕೊಡದೆ ನಾವು ಏನಾದ್ರೂ ಹಾಗೆ ಬಿಟ್ಕೊಂಡ್ರಪ್ಪ ಅಂದ್ರೆ, ಸಿವಿಯರ್ ಆಗಿ ಅವ್ರು ಹೇಳಿದ್ರು, ಅನೇಕ ಕ್ಯಾನ್ಸರ್ ಲಕ್ಷಣದಿಂದ ಸಾವನ್ನಪ್ಪಿರುವಂತ ರೋಗಿಗಳು ಇದ್ದಾರೆ ಅಂತ ಅವರು ನಿರ್ದೇಶನ ಹೇಳಿದ್ರು. ಸೊ ಅಂತವಕ್ಕೆ ಎಡಮಾಡ ಕೊಡದೆ ಇಲ್ಲಿರುವಂತ ಬಂದಿರುವಂತ ಎಲ್ಲರೂ ಈ ಪರೀಕ್ಷಾರ್ಥಿಗಳು ಎಲ್ಲರೂ ಟೆಸ್ಟ್ ಮಾಡಿಸ್ಕೊಂಡು ಈ ಸದುಪಯೋಗ ಪಡ್ಕೊಳ್ಳಿ. ಅಥವಾ ಇನ್ನೇನೋ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ನಮ್ಮನ್ನು ಭೇಟಿಯಾಗಿ ಅದಕ್ಕೆ ಏನಾದ್ರೂ ನಾವು ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ತೇವೆ. ಇಲ್ಲಿ ಬಂದಿರುವಂತ ಎಲ್ಲರೂ ಬಡವರಾಗಿರ್ಬೋದು, ಮಾಧ್ಯಮ ವರ್ಗದವ್ರು ಇರ್ಬೋದು, ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತಂದು ಎಲ್ಲರಿಗೂ ಫ್ರೀ ಕ್ಯಾಂಪ್ ಮಾಡಿದ್ವಿ. ಇದು ನಮ್ಮ ಲಯನ್ಸ್ ಕ್ಲಬ್ ನ ಒಂದು ಉದ್ದೇಶ ಆಗಿದೆ. ಶೈಕ್ಷಣಿಕವಾಗಿ ಆಗಿರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಿ ಆಗಿರ್ಬೋದು, ಮತ್ತೆ ನೈಸರ್ಗಿಕ ಕ್ಷೇತ್ರದಲ್ಲಿ ಆಗಿರ್ಬೋದು. ಈಗ ಮೊನ್ನೆ ನಾವು ಈಗ ಲಯನ್ಸ್ ಕ್ಲಬ್ ಪ್ರಾರಂಭ ಮಾಡಿದಾಗಿಂದ ಇದು ಎರಡನೇ ಕಾರ್ಯಕ್ರಮ. ಮೊದಲನೇ ಕಾರ್ಯಕ್ರಮ ನಾವು ನೈಸರ್ಗಿಕವಾಗಿ ಪ್ಲಾಂಟೇಶನ್ ಮಾಡಿದ್ವಿ. ಸೊ ಇದು ಎರಡನೇದು ನಾವು ಅಶ್ವಿನಿಕಾಂತ್ ಅವರಿಗೆ ನಾವು ಅವರು ನಮ್ಮ ಲಯನ್ಸ್ ಕ್ಲಬ್ ನ ಸದಸ್ಯರು ಸಹ ಅವರು, ಅವ್ರನ್ನ ಅವರು ಪ್ರಾರಂಭ ಮಾಡಿದಾಗ ಕೇಳಿದ್ವಿ ನಾವು ನಿಮ್ ಜೊತೆ ಸೇರ್ಕೊಳ್ತೀವಿ ಅಂತಂದಾಗ ಅವರು ಬಹಳ ಸಂತೋಷದಿಂದ ಹೇಳಿದ್ರು, ಇದರಲ್ಲಿ ನೀವು ಸಹಭಾಗಿತ್ವದಲ್ಲಿ ಭಾಗಿಯಾಗಿ ಅಂತಂದ್ರು. ಹಾಗಾದಾಗ ನಾವೇನ್ ಮಾಡಿದ್ವಿ ಅಂದ್ರೆ, ಲಯನ್ಸ್ ಕ್ಲಬ್ ವತಿಯಿಂದ ನಮ್ಮ ವೈಸ್ ಪ್ರೆಸಿಡೆಂಟ್ ರಾಮಲಿಂಗಪ್ಪ ಅವ್ರು ಏನ್ ಮಾಡಿದ್ರು ಅಂದ್ರೆ, 35 ಗ್ರಾಮ ಪಂಚಾಯತಿಗೆ ಲೆಟರ್ ಕಳಿಸಿದ್ವಿ ನಾವು. ಅಲ್ಲಿರುವಂತ ಗ್ರಾಮ ಪಂಚಾಯತಿಯ PDO ಅವರು ಅಲ್ಲಿ ಗ್ರಾಮದಲ್ಲಿ ಯಾರ್ಯಾದ್ರು ಇಂಥ ENT, ಕಿವಿ, ಕಣ್ಣು, ಮೂಗು ಏನಾದ್ರು ಅಥವಾ ಬಾಯಿ ಏನಾದ್ರು ಪ್ರಾಬ್ಲಮ್ ಇದ್ದವ್ರಿಗೆ ಅವ್ರನ್ನ ಈ ಅಶ್ವಿನಿ ಹಾಸ್ಪಿಟಲ್ ಕಳಿಸಿ ಇಲ್ಲಿ ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ನಾವು ಎಲ್ಲಾ ಗ್ರಾಮ ಪಂಚಾಯತಿಗೂ ಸಹ ನಾವು ಇದನ್ನ ತಿಳಿಸಿದ್ವಿ, ಮತ್ತೆ ಪಬ್ಲಿಕ್ ಅವೇರ್ನೆಸ್ ಮೂಡಿಸಿದ್ವಿ. ಸೊ ಹಾಗಾಗಿ ಇಲ್ಲಿ ಸುಮಾರು ನನಗೆ ಅನ್ಸಿದ ಮಟ್ಟಿಗೆ
ಮುಂದೆ ಹೊರಗೆ.
100 ಜನ ಈಗಾಗಲೇ ಜಾಸ್ತಿ ಇದ್ದಾರೆ, ಈಗಾಗಲೇ ಬಂದಿದ್ದಾರೆ.
ಜಾಸ್ತಿ ಜಾಸ್ತಿ ಹೊರಗೆ.
ಸುಮಾರು ಇದು ಮುಂಜಾನೆ 10 ಗಂಟೆಯಿಂದ 6 ಗಂಟೆವರೆಗೆ ಇರುತ್ತೆ ಇದು. ಸೊ ಇಲ್ಲಿ ಬಂದಿರುವಂತ ಎಲ್ಲರೂ ಇದನ್ನ ಸದುಪಯೋಗ ಪಡ್ಕೊಂಡು ತಮ್ಮ ಯಾವುದೇ ಅನಾರೋಗ್ಯ ಇತ್ತಂದ್ರೆ ಅದಕ್ಕೆ ಟ್ರೀಟ್ಮೆಂಟ್ ತೆಗೆದುಕೊಂಡ್ರೆ ಅಂತ ಹೇಳ್ತಾ, ಇಂದು ಈ ಕಾರ್ಯಕ್ರಮದ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಇರುವಂತ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದಂತಹ.
ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಮಾನ್ವಿಯ ಪದಾಧಿಕಾರಿಗಳು ವೈದ್ಯರಿಗೆ ಮತ್ತು ಲಯನ್ಸ್ ಕ್ಲಬ್ ಅಧ್ಯಕ್ಷರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಮುದ್ದುರಂಗರಾವ್ ಮುತಾಲಿಕ್, ಪುರುಷೋತ್ತಮ್ ಶೆಟ್ಟಿ, ವೆಂಕಟೇಶ್ ವೆಲ್ಲೂರ್, ಪಿ ರಾಮರಾಜು, ಶಾಂತಮೂರ್ತಿ ಬಾವಿಕಟ್ಟೆ, ರಾಮನ್ಗೌಡ, ದತ್ತಾತ್ರೇಯ ಮೇಟಿ, ರಾಮಲಿಂಗಪ್ಪ, ನಿವೃತ್ತ ಶಿಕ್ಷಕರು ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಗಳಾದ ಗುರುಪಾದಯ್ಯ ಸ್ವಾಮಿ, ವೆಂಕಟೇಶ್, ವಿನೋದ್ ಕೊಟ್ನೆಕಲ್ ಸೇರಿದಂತೆ ಇನ್ನಿತರರು ಇದ್ದರು.